ಕಳೆದ 2018ರ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಎರಡು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಒಂದು ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರ, ಮತ್ತೊಂದು ಬಾಗಲಕೋಟೆಯ ಬಾದಾಮಿ ವಿಧಾನಸಭಾ ಕ್ಷೇತ್ರ. ಈ ಎರಡು ಕ್ಷೇತ್ರಗಳಲ್ಲೂ ಗೆದ್ದೇ ಗೆಲ್ತೀನಿ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲಿ ಸಿದ್ದರಾಮಯ್ಯನವರು ಇರ್ತಾರೆ. ಅದರಲ್ಲೂ ಪ್ರಮುಖವಾಗಿ ಅವರ ತವರು ಜಿಲ್ಲೆ ಮೈಸೂರಿನಲ್ಲಂತೂ ನಾನು ಸೋಲೋದೇ ಇಲ್ಲ ಅಂತಾನೆ ಅವರು ಲೆಕ್ಕಾಚಾರವನ್ನು ಹಾಕಿದ್ರು. ಆದರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರು ಬಹಳ ಹೀನಾಯವಾಗಿ ಸೋಲ್ತಾರೆ. ಅದು ಅವರ ರಾಜಕೀಯ ಜೀವನದ ಅತ್ಯಂತ ನೋವಿನ ವಿಚಾರ ಅಂತಲೇ ಹೇಳ್ಬಹುದು. ಯಾಕಂದರೆ ಸಿದ್ದರಾಮಯ್ಯನವರು ಸೋತಿದ್ದು ಕಡಿಮೆ ಮತಗಳಲ್ಲ, 36,000 ಮತಗಳಿಂದ ಸೋಲ್ತಾರೆ, ಹೀನಾಯವಾಗಿ ಸೋಲ್ತಾರೆ. ಮತ್ತು ಆ ಸಿದ್ದರಾಮಯ್ಯನವ್ರಿಗೆ ಆ ಸೋಲು ಬಹುದೊಡ್ಡ ಶಾಕ್ ಕೊಡ್ತು. ನಾನು ಮೈಸೂರು ಜಿಲ್ಲೆಗೆ ಎಷ್ಟು ಕೆಲಸವನ್ನು ಮಾಡಿದೆ, ಮೈಸೂರು ನನ್ನ ಜಿಲ್ಲೆ ಅಂತೇಳಿ ಎಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದೆ, ಆದರೂ ಮೈಸೂರಿನ ಜನನೇ ನನ್ನ ಸೋಲಿಸ್ಬಿಟ್ರಲ್ಲ ಅಂತ ಅವರು ಕಣ್ಣೀರು ಸುರಿಸಿದ್ದು ಉಂಟು. ಸಿದ್ದರಾಮಯ್ಯನವರು ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಹೀನಾಯವಾಗಿ ಸೋತ್ರೆ, ಆ ಪಕ್ಕದ ಕ್ಷೇತ್ರ ವರುಣಾ ಕ್ಷೇತ್ರದಲ್ಲಿ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ 60,000ಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ, ಐತಿಹಾಸಿಕ ಗೆಲುವನ್ನು ಸಾಧಿಸ್ತಾರೆ. ಮೊದಲನೇ ಚುನಾವಣೆಯಲ್ಲೇ 60,000ಕ್ಕೂ ಅಧಿಕ ಮತಗಳಿಂದ ಯತೀಂದ್ರ ಸಿದ್ದರಾಮಯ್ಯ ಗೆದ್ದು ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ 36,000 ಮತಗಳಿಂದ ಸೋತಂಥ ಸಿದ್ದರಾಮಯ್ಯನವರು ಅವರ ಪಕ್ಕದ ಕ್ಷೇತ್ರದಲ್ಲಿ ಮಾತ್ರ ಅವರ ಮಗನನ್ನು ಅತಿ ಹೆಚ್ಚು ಮತಗಳ ಅಂತರದಲ್ಲಿ ಗೆಲ್ಲುವಂತೆ ಮಾಡ್ತಾರೆ. ಅದಕ್ಕೆ ಪ್ರಮುಖ ಕಾರಣ ಸಿದ್ದರಾಮಯ್ಯನವರು ಆಧುನಿಕ ಭಗೀರಥ ಅಂತ ವರುಣಾ ಕ್ಷೇತ್ರದ ಜನ ಇವತ್ತಿಗೂ ಅವರನ್ನು ನೆನಪಿಸ್ಕೋತಾರೆ. ಸಿದ್ದರಾಮಯ್ಯ ಒಬ್ಬರಿಲ್ಲ ಅಂದಿದ್ದರೆ ನಮ್ಮ ವರುಣಾ ಕ್ಷೇತ್ರಕ್ಕೆ ನೀರು ಬರೋದು ಕನಸಿನ ಮಾತಾಗ್ತಾಯಿತ್ತು. ವರುಣ ನಾಲೆಯಿಂದ ನೀರು ಹರಿಯೋಕ್ಕೆ ಸಾಧ್ಯವೇ ಆಗ್ತಿರಲಿಲ್ಲ. ದೇವರಾಜ ಅರಸು ಅವರು ವರುಣ ನಾಲೆಯನ್ನು ಕಟ್ಟಿಸ್ಲಿಕ್ಕೆ ಪ್ರಮುಖ ಕಾರಣಕರ್ತರಾದರೆ, ಮೈಸೂರಿನಿಗೆ ವರುಣ ನಾಲೆಯ ನೀರು ಬರೋದಕ್ಕೆ ಪ್ರಮುಖ ಕಾರಣಕರ್ತರು ಸಿದ್ದರಾಮಯ್ಯನವರು. ಅವರಿಲ್ಲ ಅಂದಿದ್ರೆ ನಮ್ಮ ಕ್ಷೇತ್ರ ಹಸಿರು ಆಗ್ತಾ ಇರಲಿಲ್ಲ, ಬರಡು ಭೂಮಿ ಆಗ್ತಾಯಿತ್ತು ಅಂತ ಇವತ್ತಿಗೂ ಆ ಕ್ಷೇತ್ರದ ಎಲ್ಲ ಜನ ಸಿದ್ದರಾಮಯ್ಯನವ್ರ ಬಗ್ಗೆ ಮೆಚ್ಚುಗೆ ಮಾತನಾಡ್ತಾರೆ. ಸಿದ್ದರಾಮಯ್ಯನವರು ವರುಣಾ ಕ್ಷೇತ್ರದಲ್ಲಿ ನಿರಂತರವಾಗಿ ಗೆಲ್ತಾ ಬರೋದಕ್ಕೆ ಪ್ರಮುಖ ಕಾರಣ ವರುಣನಾಲೆ. ವರುಣನಾಲೆಗೆ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರಾವಧಿನಲ್ಲಿ ನೀರು ಹರಿಸಿದ್ದ ಪರಿಣಾಮ ಇವತ್ತು ಆ ಕ್ಷೇತ್ರದ ಜನ ಸಿದ್ದರಾಮಯ್ಯನವ್ರನ್ನ ಅನ್ನ ಕೊಟ್ಟ ದೇವರು, ನೀರು ಕೊಟ್ಟ ದೇವರು ಅಂತಾನೆ ಸಂಬೋಧಿಸ್ತಾರೆ. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರಿಗೆ ವರುಣನಾಲೆ ಬಹುದೊಡ್ಡ ಲಾಭವನ್ನು ತಂದುಕೊಡ್ತು. ಜನಗಳ ಮನಸ್ಸಿನಲ್ಲಿ ಸಿದ್ದರಾಮಯ್ಯ ಜನಪ್ರಿಯ ನಾಯಕ ಆಗಲಿಕ್ಕೆ ಕಾರಣವಾಯಿತು. ಈಗ ವರುಣಾ ಕ್ಷೇತ್ರಕ್ಕೆ ಮಾತ್ರ ಆಧುನಿಕ ಭಗೀರಥ ಅಂತ ಅನಿಸ್ಕೊಳ್ತಿದ್ದಂಥ ಸಿದ್ದರಾಮಯ್ಯನವರು ಈಗ ರಾಜ್ಯದ ಮತ್ತೆ 7 ಜಿಲ್ಲೆಗಳಲ್ಲಿ ಆಧುನಿಕ ಭಗೀರಥ ಅಂತ ಕರೆಸ್ಕೊತಾ ಇದ್ದಾರೆ. ನಿನ್ನೆ ಮಹತ್ವಾಕಾಂಕ್ಷಿ ಯೋಜನೆ yettinahole ಮೊದಲನೇ ಹಂತದ ಯೋಜನೆಯನ್ನು ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನು ಮಾಡ್ತಾರೆ. 10 ವರ್ಷಗಳ ಹಿಂದೆ ಇದೇ ಸಿದ್ದರಾಮಯ್ಯನವರು ಆ ಯೋಜನೆಗೆ ಶಂಕುಸ್ಥಾಪನೆಯನ್ನು ನಿರ್ವಹಿಸಿದರು. ಅವತ್ತು ಎಲ್ಲರೂ ಟೀಕೆ ಮಾಡಿದ್ರು, ಇದು ಸಾಧ್ಯನಾ, yettinahole ಯೋಜನೆಯ ನೀರನ್ನು ಜನಗಳಿಗೆ ತಲುಪಿಸೋದಕ್ಕೆ ಸಾಧ್ಯನಾ, ಸುಮ್ಮನೆ ಇದು ದುಡ್ಡು ಹೊಡೆಯೋಕೆ ಏನೋ ಮಾಡ್ತಿರೋದು ಇವರು ಅಂತೆಲ್ಲ ಟೀಕೆ ಮಾಡಿದ್ರು. ಕುಮಾರಸ್ವಾಮಿಯವರಂತೂ ಒಂದು ಕೈ ಮೇಲೆ ಹೊರಟೋಗಿದ್ರು, ಈ ಯೋಜನೆ ಏನಾದರೂ ಪೂರ್ಣ ಆಗಿ ಜನಗಳಿಗೆ ನೀರು ಸಿಕ್ಬಿಟ್ರೆ ನಾನು ತಲೆ ಬೋಳಿಸ್ಕೊತೀನಿ ಅಂತ ಹೇಳಿದರು. ಆದರೆ ಸಿದ್ದರಾಮಯ್ಯನವರು ಅವತ್ತು ಅದಕ್ಕೆ ಯಾವುದಕ್ಕೂ ಕೇರ್ ಮಾಡಲಿಲ್ಲ. ಆ ಯೋಜನೆಗೆ ಶಂಕುಸ್ಥಾಪನೆಯನ್ನು ಮಾಡ್ತಾರೆ. ಇವತ್ತು ಆ ಯೋಜನೆ ಪೂರ್ಣಗೊಂಡು ಉದ್ಘಾಟನೆ ಕೂಡ ಆಗಿದೆ. ರಾಜ್ಯದ 7 ಪ್ರಮುಖ ಜಿಲ್ಲೆಗಳ ಜನರ ಬದುಕನ್ನು ಹಸನಾಗಿಸುವಂತಹ ಒಂದು ಯೋಜನೆ ಇದು. ಯಾಕಂದರೆ ಇವತ್ತು ಜನಗಳಿಗೆ ಮುಖ್ಯವಾಗಿ ಬೇಕಾಗಿರೋದು ಅನ್ನ, ನೀರು, ಮನೆ. ಅದರಲ್ಲಿ ಅನ್ನವನ್ನು ಸಿದ್ದರಾಮಯ್ಯನವರು ಈಗಾಗಲೇ ಕೊಟ್ಟಿದ್ದಾರೆ. ಈಗ ನೀರನ್ನು ಕೊಟ್ಟು ಆಧುನಿಕ ಭಗೀರಥ ಅಂತ ಕರೆಸ್ಕೊತಾ ಇದ್ದಾರೆ. ಇಷ್ಟು ದಿನಗಳ ಕಾಲ ಅವರ ತವರು ಜಿಲ್ಲೆಯಲ್ಲಿ ಆಧುನಿಕ ಭಗೀರಥ ಅಂತ ಕರೆಸ್ಕೊತಾ ಇದ್ದಂಥ ಸಿದ್ದರಾಮಯ್ಯ ಈಗ ರಾಜ್ಯದ 7 ಜಿಲ್ಲೆಗಳಿಗೂ ಆಧುನಿಕ ಭಗೀರಥರಾಗ್ಬಿಟ್ಟಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ, ಚಿಕ್ಕಮಗಳೂರು ಈ 7 ಜಿಲ್ಲೆಯ 29 ತಾಲೂಕುಗಳ ಬದುಕನ್ನೇ ಬದಲಾಯಿಸುವಂತಹ ಯೋಜನೆ yettinahole ಯೋಜನೆ. ಪಶ್ಚಿಮ ಘಟ್ಟದ ಮೇಲ್ಭಾಗದಲ್ಲಿ ಹರಿಯುವಂತಹ yettinahole, ಕಾಡುಮನೆ ಹೊಳೆ, ಹೊಂಗನಹಳ್ಳಿ, ಕೇರಿಹೊಳೆ ಹಳ್ಳಗಳಿಗೆ ಅಡ್ಡಲಾಗಿ ತಡೆಗಳನ್ನು ಕಟ್ಟಿ ಮಳೆಗಾಲದಲ್ಲಿ ಪ್ರವಾಹದಿಂದ ಸಿಗುವ ನೀರನ್ನು ಒಟ್ಟು 24.11 TMC ನೀರನ್ನು ಬರಪೀಡಿತ 7 ಜಿಲ್ಲೆಗಳಿಗೆ ಹರಿಸುವಂತಹ ಮಹತ್ವಾಕಾಂಕ್ಷಿ ಯೋಜನೆ ಈಗ ಸಾಕಾರಗೊಂಡಿರುವಂಥದ್ದು. ಯೋಜನೆಯ ಮೊದಲ ಹಂತದಲ್ಲಿ ಚಿತ್ರದುರ್ಗದ ಹಿರಿಯೂರಿನಿಂದ ವಾಣಿವಿಲಾಸ ಜಲಾಶಯದತ್ತ ನೀರು ಹರಿದು ಬರ್ತಾ ಇದೆ. ಪ್ರತಿ ವರ್ಷ ಜೂನ್ 15ರಿಂದ ಅಕ್ಟೋಬರ್ 15ರವರೆಗೆ ಒಟ್ಟು 4 ತಿಂಗಳು ಪೂರ್ವಾಭಿಮುಖವಾಗಿ ನೀರನ್ನು ಹರಿಸಿ 7 ಜಿಲ್ಲೆಗಳ 29 ತಾಲೂಕಿನ 38 ಪಟ್ಟಣ ಪ್ರದೇಶಗಳು ಹಾಗೂ 6,657 ಗ್ರಾಮಗಳ ಸುಮಾರು 75 ಲಕ್ಷ ಜನರಿಗೆ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರು ಒದಗಿಸುವಂತಹ ಈ ಯೋಜನೆ ಈಗ ಸಿದ್ದರಾಮಯ್ಯನವರ ಕೈನಲ್ಲೇ ಉದ್ಘಾಟನೆಗೊಂಡಿದೆ. ಈ ಮೂಲಕ ಸಿದ್ದರಾಮಯ್ಯನವರು ರಾಜ್ಯದ ಬೇರೆ ಭಾಗಗಳಿಗೂ ಆಧುನಿಕ ಭಗೀರಥ ಅನ್ನೋ ಹೆಸರನ್ನು ವಿಸ್ತರಣೆ ಮಾಡಿಕೊಂಡಿದ್ದಾರೆ. yettinahole ಯೋಜನೆಯನ್ನು ಉದ್ಘಾಟನೆ ಮಾಡಿ ಮಾತನಾಡಿರುವಂಥ ಸಿದ್ದರಾಮಯ್ಯನವರು, ಎರಡನೇ ಹಂತದ ಯೋಜನೆಯನ್ನು ಕೂಡ ನಾನೇ ಉದ್ಘಾಟನೆ ಮಾಡ್ತೀನಿ. yettinahole ಗೆ ನನ್ನ ಕಾಲದಲ್ಲೇ ಭೂಮಿ ಪೂಜೆ ಆಗಿತ್ತು. ಮೊದಲ ಹಂತದ ಯೋಜನೆಯನ್ನು ನಾನೇ ಉದ್ಘಾಟಿಸಿದ್ದೀನಿ. ಈ ಎರಡನೇ ಹಂತದ ಯೋಜನೆಯನ್ನು ಬೇಗ ಪೂರ್ಣ ಮಾಡಿ ಅದನ್ನು ಕೂಡ ನಾನು ಮುಖ್ಯಮಂತ್ರಿ ಆಗಿರುವಾಗಲೇ ಉದ್ಘಾಟನೆಯನ್ನು ಮಾಡ್ತೀನಿ ಅನ್ನೋ ಮೂಲಕ ತಮ್ಮ ವಿರೋಧಿಗಳಿಗೆ ಬಹುದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಯಾಕಂದರೆ ಇದು ಒಂದು ಸಾಮಾನ್ಯ ವಿಚಾರ ಅಲ್ಲ. ಜನಗಳ ಮನಸ್ಸಿನಲ್ಲಿ ಯಾರು ಅನ್ನ ನೀರು ಕೊಡ್ತಾರೋ ಅದು ಅವರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದ್ಬಿಡುತ್ತೆ. ಅದಕ್ಕೆ ಸಾಕ್ಷಿ ಅಂದರೆ ಮೈಸೂರಿನ ವರುಣಾ ಕ್ಷೇತ್ರ. ವರುಣಾ ಕ್ಷೇತ್ರದಲ್ಲಿ ಅದು ಎಂತಹವರೇ ಬಂದು ಸಿದ್ದರಾಮಯ್ಯನವ್ರ ಎದುರಿಗೆ ಸ್ಪರ್ಧೆ ಮಾಡಿದ್ರು ಸಿದ್ದರಾಮಯ್ಯನವ್ರನ್ನ ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇಲ್ಲಿನ ಜನ ಸಿದ್ದರಾಮಯ್ಯನವ್ರ ಮೇಲೆ ಅಷ್ಟು ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ, ಕೃತಜ್ಞತೆಯನ್ನು ತೋರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ನಮ್ಮ ಕ್ಷೇತ್ರಕ್ಕೆ ಬಹುದೊಡ್ಡ ಕಾರ್ಯಗಳನ್ನು ಮಾಡಿದ್ದಾರೆ, ಅಂಥವ್ರನ್ನ ನಾವು ಸೋಲ್ಸಲ್ಲ ಅಂತ ಜಾತಿ ಮೀರಿ ಸಿದ್ದರಾಮಯ್ಯನವ್ರ ಪರವಾಗಿ ಜನ ಮಾತನಾಡ್ತಾರೆ. ಈಗ ಸಿದ್ದರಾಮಯ್ಯನವರು ಮೈಸೂರಲ್ಲದೆ ಬೇರೆ ಜಿಲ್ಲೆಗಳಿಗೂ ನೀರನ್ನು ಒದಗಿಸಿ ಈಗ ಅಲ್ಲೂ ಕೂಡ ಆಧುನಿಕ bagheeratha ಅಂತ ಕರೆಸ್ಕೊತಾ ಇದ್ದಾರೆ. ಇದು ಅವರ ವಿರೋಧಿಗಳಿಗೆ ನಿದ್ದೆಗೆಡಿಸಿರೋದಂತೂ ಸತ್ಯ. ಜನಗಳೇನಾದರೂ ಈ ಯೋಜನೆಯಿಂದ ಸಿದ್ದರಾಮಯ್ಯನವ್ರ ಮೇಲೆ ವಿಶ್ವಾಸವನ್ನು ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರ ಕಾರಣದಿಂದ ಸಿದ್ದರಾಮಯ್ಯನವ್ರಿಗೆ ಓಟ್ ಹಾಕ್ತಾರೆ ಅನ್ನೋ ಭಯ ಈಗ ಆ ವಿರೋಧಿಗಳನ್ನು ಕಾಡ್ತಾ ಇರೋದು. ಒಂದು ಕಡೆ ಸಿದ್ದರಾಮಯ್ಯನವರ ಹೆಸರನ್ನು ಕೆಡಿಸಿ ತೇಜೋವಧೆ ಮಾಡಿ ಮೂಡ ವಿಚಾರದಲ್ಲಿ ಅವರ ರಾಜೀನಾಮೆಯನ್ನು ಪಡ್ಕೋಬೇಕು ಅಂತ ಬಹಳವನ್ನೇ ಪ್ರಯತ್ನ ಪಟ್ಟರು. ಆದರೆ ಸಿದ್ದರಾಮಯ್ಯನವರಿಗೆ ಏನು ಮಾಡಲಿಕ್ಕೆ ಆಗಲಿಲ್ಲ ಮೂಡ ವಿಚಾರದಲ್ಲಿ. ಈಗ yettinahole ಯೋಜನೆಯನ್ನು ಉದ್ಘಾಟನೆ ಮಾಡೋ ಮೂಲಕ ಸಿದ್ದರಾಮಯ್ಯನವರು ಇಡೀ ಕರ್ನಾಟಕಕ್ಕೆ ಆಧುನಿಕ bagheeratha ಅಂತ ಪರಿಚಯ ಆಗ್ತಾ ಇರೋದು ನಿಜಕ್ಕೂ ಇದು ವಿರೋಧಿಗಳಿಗೆ ನುಂಗಲಾರದ ತುತ್ತು ಅಂತಲೇ ಹೇಳ್ಬಹುದು.